Hi friends, welcome back to my channel. ನೋಡಿ, ಆವಾಗ ನಾನು ಮೆಹಂದಿ ಕಲಸಿಟ್ಟಿದ್ದಲ್ವ ಹೇರ್ ಕಲರ್ ಹೇರ್ ಪ್ಯಾಕ್ ಹಾಕಲಿಕ್ಕೆ. ಈಗ ಮಗಳು ಕಾಲೇಜಿಂದ ಬಂದ ನಂತರ ಅವಳು ನನಗೆ ಹೇರ್ ಪ್ಯಾಕ್ ಹಾಕ್ತಾ ಇದ್ದಾಳೆ. ತುಂಬ ಕೂಲ್ ಆಗ್ತದೆ ಇದನ್ನು ಹಾಕುವಾಗ. ಅಂದರೆ ಮೊಸರೆಲ್ಲ ಹಾಕಿರ್ತೇವಲ್ಲ, ನಮಗೆ ಬಾಡಿ ಹೀಟ್ ಆಗಿರುವ ಟೈಮಲ್ಲೆಲ್ಲ ಹೇರ್ ಪ್ಯಾಕ್ ಹಾಕಿದರೆ ತುಂಬಾ ಒಳ್ಳೆಯದು. ನೋಡಿ, ಇದರಲ್ಲಿ ಕಲರ್ ನಿಮಗೆ ಗೊತ್ತಾಗ್ತದೆ, ಬೌಲಲ್ಲಿ ಡಾರ್ಕ್ ಆಗ್ತಾ ಬಂದಿದೆ. ಇದು ಗ್ಲೌಸ್ ಹಾಕಿ ಹಾಕಬೇಕು, ಇಲ್ಲದಿದ್ದರೆ ಕೈಯಲ್ಲಿ ಕಲರ್ ಆಗ್ತದಲ್ವ, ಅದಕ್ಕೋಸ್ಕರ ಅವಳು ಗ್ಲೌಸ್ ಹಾಕಿ ಹೇರ್ ಪ್ಯಾಕ್ ಹಾಕ್ತಾ ಇದ್ದಾಳೆ. ನೋಡಿ, ನಿನ್ನೆ ರಾತ್ರಿ ಶ್ಯಾಂಪು ಹಾಕದೇ ಹೇರ್ ವಾಶ್ ಮಾಡಿದ್ದೇನೆ. ನೋಡಿ, ಕಲರ್ ಎಷ್ಟು ಚೆಂದ ಬಂದಿದೆ ನೋಡಿ ಅಂತೆ. ಇದು ನಂದು ಕರ್ಲಿ ಹೇರ್ ಅಲ್ವಾ, ಇನ್ನು ಸಿಲ್ಕಿ ಹೇರ್ ಇದ್ದವರಿಗಂತೂ ತುಂಬಾ ಚೆಂದ ಕಾಣ್ತದೆ ಇದು ಕಲರ್. ನನಗೆ ಕೂಡ ಈ ಕಲರ್ ಇಷ್ಟ. ನಾನು ಬ್ಲ್ಯಾಕ್ ಅಂತ ಯೂಸ್ ಮಾಡೋದಿಲ್ಲ, ನಾನು ಹಾಕಿದರೆ ಇದೇ ಕಲರ್ ಹಾಕೋದು. ಇದು ಇನ್ನು ಒಮ್ಮೆ ವಾಶ್ ಮಾಡಲಿಕ್ಕೆ ಇರ್ತದೆ ಶ್ಯಾಂಪು ಹಾಕಿ ಇವತ್ತು ಸಂಜೆ, ಆವಾಗ ಇನ್ನೂ ಕೂಡ ಕಲರ್ ಚೆಂದ ಕಾಣ್ತದೆ ನೋಡಿ, ಶೈನಿಂಗ್ ಕಾಣ್ತದೆ. ನೀವು ಹೊರಗಡೆ ಬಿಸಿಲಿಗೆಲ್ಲ ಹೋಗುವಂಟಲ್ಲ, ಕೂದಲು ಚೆಂದ ಶೈನಿಂಗ್ ಶೈನಿಂಗ್ ಕಾಣ್ತದೆ. ಇವತ್ತು ಬೆಳಗ್ಗೆ ಚಾಕ್ಕೆ ನಮಗೆ ಚಪಾತಿ. ಚಪಾತಿ ಅಂದರೆ ಮನೇಲಿ ಮಾಡಿರುವ ಚಪಾತಿ ಅಲ್ಲ, ಇದು ಪ್ಯಾಕೆಟ್ ಚಪಾತಿ. ಇಲ್ಲಿ ಪರಾಟ ಹಾಗೆ ಚಪಾತಿ ಎಲ್ಲ ಪ್ಯಾಕೆಟಲ್ಲಿ ಸಿಗ್ತದೆ. Half cooked chapati, half cooked paratha ಅಂತ ಹೇಳಿ ಸಿಗ್ತದೆ. ಅದನ್ನು ನಾವು ತಂದು ಸ್ವಲ್ಪ ಬಿಸಿ ಮಾಡಿದರೆ ಆಯಿತು. ನೋಡಿ, ಚೆಂದ ಉಂಟಿದು ಚಪಾತಿ, ಸಾಫ್ಟಾಗಿ ಬರ್ತದೆ. ಇನ್ನೊಂದು ಅವತ್ತು ತರ್ತಾಯಿದ್ರು, ಅದು ಹೆಸರು ನೆನಪಿಲ್ಲ ನನಗೆ. ಅದು ಒಳ್ಳೆದಿರಲಿಲ್ಲ, ತುಂಬ ಗಟ್ಟಿ, ಅದು ಸಾಫ್ಟ್ ಇರಲಿಲ್ಲ ಚಪಾತಿ, ಇಷ್ಟ ಆಗ್ತಿರ್ಲಿಲ್ಲ ತಿನ್ನಲಿಕ್ಕೆ. ಇದು ಚಪಾತಿ ನನಗೆ ಇಷ್ಟ ಆಯಿತು, ಇದು ಸಾಫ್ಟ್ ಉಂಟು. ನಾನು ತುಪ್ಪ ಹಾಕಿನೇ ಚಪಾತಿ ಮಾಡ್ತಾ ಇದ್ದೇನೆ. ತುಪ್ಪ ಹಾಕಿದರೆ ಚಪಾತಿಗೆ ಒಂದು ಒಳ್ಳೆ ಫ್ಲೇವರ್ ಇರ್ತದಲ್ವ, ಅದಕ್ಕೋಸ್ಕರ. ನಾವು ಮನೇಲೆ ಚಪಾತಿ ಮಾಡೋದಂದರೆ ಹಿಟ್ಟು ನಾದುವಾಗ ತುಪ್ಪ ಹಾಕಿಕೊಳ್ಬೋದು. ಇದು ನಾವು ಮನೇಲಿ ಮಾಡಿರೋದಲ್ವಲ್ಲ, ಹಾಗಾಗಿ ನಾನು ತುಪ್ಪ ಹಾಕಿ ಬೇಯಿಸ್ತಾ ಇದ್ದೇನೆ. ನಮ್ಮ ಕಡೆ ಮಂಗಳೂರು ಸೈಡ್ ಚಪಾತಿ ಎಲ್ಲ ಮಾಡೋದು ಕಮ್ಮಿ. ನಾವು ಈ ಥರ ದೋಸೆ ಟೈಪೆಲ್ಲ ಉಂಟಲ್ಲ, ನೀರು ದೋಸೆ, ಉದ್ದಿನ ದೋಸೆ ಈ ರೀತಿ ಜಾಸ್ತಿ ಮಾಡ್ತೇವೆ. ಮತ್ತು ಇಡ್ಲಿ, ಕಡುಬು, ಸೇಮಿಗೆ ಆ ಥರದ್ದೆಲ್ಲ ಜಾಸ್ತಿ ಮಾಡ್ತೇವೆ ತಿಂಡಿಯಲ್ಲಿ, ಉಪ್ಪಿಟ್ಟು. ಮತ್ತು ಚಪಾತಿ ತುಂಬಾ ಕಮ್ಮಿ ಮಾಡೋದು. ಮಾಡಿದರೂ ಈ ರೀತಿ ಈಗ ಪ್ಯಾಕೆಟ್ ತರ್ತೇವೆ. ನೋಡಿ, ಇದೇ ಚಪಾತಿ, ನಾನು ಸಪ್ತ ಚಪಾತಿ ಅಂತ ಹೇಳಿ. ಇದು ಒಳ್ಳೆಯದುಂಟು, ಕ್ವಾಲಿಟಿ ಒಳ್ಳೆಯದುಂಟು. ಫಸ್ಟ್ ತರ್ತಿದ್ದದು ಸಪ್ತ ಅಲ್ಲ, ಅದೊಂದು ಗ್ರೀನ್ ಕಲರಲ್ಲಿತ್ತು ಪ್ಲಾಸ್ಟಿಕ್, ಹೆಸರು ನೆನಪಿಲ್ಲ ನನಗೆ. ಅದು ನಮಗೆ ಇಷ್ಟ ಆಗ್ತಿರ್ಲಿಲ್ಲ, ತರ್ತಿರ್ಲಿಲ್ಲ. ಇದು ಫಸ್ಟ್ ಟೈಮ್ ತಂದದ್ದು, ಇಷ್ಟ ಆಯಿತು, ಒಳ್ಳೆಯದುಂಟು, ಸಾಫ್ಟಾಗಿ ಒಳ್ಳೆಯದುಂಟು. ನೋಡಿ, 10 ಪೀಸ್ ಬರ್ತದೆ, 10 ಪೀಸಿಗೆ 60 ರುಪೀಸ್. ಡೇಟ್ ಮತ್ತು ಎಕ್ಸ್ಪೈರಿ ಡೇಟ್ ಎಲ್ಲ ನೋಡ್ತಾ ಇರಬೇಕು. ನೋಡಿ, 15ಗೆ ಉಂಟು ಎಕ್ಸ್ಪೈರಿ ಡೇಟ್ ಇದರದ್ದು.
ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದೆಲ್ಲ ಉಂಟಲ್ಲ, ಮಳೆಗಾಲದಲ್ಲಿ ಕರೆಂಟ್ ಇರುವುದಿಲ್ಲ ಅಲ್ಲ ಜಾಸ್ತಿ. ಈ ಕಡೆ ನಮ್ಮ ಕಡೆ ಹಳ್ಳಿ ಸೈಡ್ ಅಲ್ವಾ, ಕರೆಂಟ್ ಹೋಗ್ತದೆ. ಅಂದರೆ ತೋಟ ಎಲ್ಲ ಉಂಟಲ್ಲ, ಏನಾದರೂ ಬಿದ್ದು ಕರೆಂಟ್ ಹೋಗಿದ್ರೆ ಮತ್ತೆ ಮತ್ತೆ ಲೈನ್ ಮ್ಯಾನ್ ಬಂದು ಸರಿ ಮಾಡುವಾಗ ಲೇಟ್ ಆಗ್ತದೆ. ಬೆಳಗ್ಗೆ ಹೊತ್ತು ಹೆಚ್ಚಾಗಿ ಕರೆಂಟ್ ಇರುವುದಿಲ್ಲ, ಆ ಟೈಮಿಗೆಲ್ಲ ಇದು ಬೆಸ್ಟ್. ಹಾಗಾಗಿ ಒಂದೆರಡು ಪ್ಯಾಕೆಟ್ ತಂದರೆ ಜಾಸ್ತಿ ಮಳೆಯೆಲ್ಲ ಇರುವಾಗ ಚಪಾತಿ ಏನಾದರೂ ಬಿಸಿ ಮಾಡಿ ತಿನ್ಬೋದು. ನನಗೆ ಚಪಾತಿಯನ್ನು ಹೀಗೆ ಟೀ ಜೊತೆ ಡಿಪ್ ಮಾಡಿ ತಿನ್ನೋದಂದರೆ ನನಗೆ ತುಂಬಾ ಇಷ್ಟ. ಬೆಳಿಗ್ಗೆ ಬೆಳಿಗ್ಗೆ ನನಗೆ ಪದಾರ್ಥ ಚಟ್ನಿ ಎಲ್ಲ ಸೇರುವುದಿಲ್ಲ. ಈ ರೀತಿ ಚಹಾ ಜೊತೆ ಸ್ವಲ್ಪ ಡಿಪ್ ಮಾಡಿ ಒಂದು ಚಪಾತಿ ತಿಂದರೆ ಸಾಕು. ಮತ್ತು ಕೆಲಸ ಎಲ್ಲ ಆದ ನಂತರ ಏನಾದರೂ ಪದಾರ್ಥದ ಜೊತೆ ತಿಂತೇನೆ. ಈಗ ಒಂದು ಚಪಾತಿಯನ್ನು ನಾನು ಈ ರೀತಿ ಚಹಾದಲ್ಲಿ ಡಿಪ್ ಮಾಡಿ ತಿಂತೇನೆ. ಯಾರಿಗೆಲ್ಲ ಈ ರೀತಿ ನನ್ನ ನನ್ನ ಹಾಗೆ ಚಹಾದ ಜೊತೆ ಚಪಾತಿ ದೋಸೆ ಎಲ್ಲ ತಿನ್ನಲಿಕ್ಕೆ ಯಾರಿಗೆಲ್ಲ ಇಷ್ಟ, ಒಂದು ಕಮೆಂಟ್ ಮಾಡಿ ನೀವು. ನೋಡಿ, ಹಳೆಯ ಬೆಳ್ಳಿ ಸಾಮಾನೆಲ್ಲ ಒಂದು ಶಾಲಲ್ಲಿ ಹಾಕಿ ಕೂತಿದ್ದಾನೆ ನೋಡಿ. ಇದು ಎಕ್ಸ್ಚೇಂಜ್ ಮಾಡುವ ಅಂತೇಳಿ. ನನಗೆ ಸ್ವಲ್ಪ ಈಗ ಹೊರಗಡೆ ಕೈಕಂಬಕ್ಕೆ ಹೋಗಲಿಕ್ಕೆ ಉಂಟು. ನಂದು ಕನ್ನಡಕ ಕಟ್ಟಾಗಿದೆ ಒಂದು ಸೈಡಲ್ಲಿ. ಅದನ್ನು ಒಂದು ಫೆವಿಕ್ವಿಕ್ ಗಮ್ ಹಾಕಿ ಸ್ವಲ್ಪ ಒಂದು 10 ದಿನದಿಂದ ಯೂಸ್ ಮಾಡ್ತಾ ಇದ್ದೇನೆ. ಅಂದರೆ ಕೈಕಂಬಕ್ಕೆ ಹೋಗಲಿಕ್ಕೆ ಆಗಿರಲಿಲ್ಲ. ಹಾಗೆ ಅದಕ್ಕೋಸ್ಕರ ಇವತ್ತು ಹಸ್ಬೆಂಡ್ಗೆ ರಜೆ. ನನಗೆ ಏನಾದರೂ ಅಂಥದ್ದೆಲ್ಲ ಕೆಲಸಕ್ಕೆ ಹೋಗಬೇಕಾದ್ರೆ ಹಸ್ಬೆಂಡ್ ಜೊತೆ ಇರಬೇಕು, ಆವಾಗಲೇ ಹೋಗೋದು ನಾನು. ಅಂದರೆ ನಮಗೆ ಅದು ಸರಿ ಉಂಟಾ ಎಂತ ಅಂತ ಹೇಳಿ ಗೊತ್ತಾಗೋದು ಅವರಿಗೆ ಮಾತ್ರ ಅಲ್ಲ, ಅದಕ್ಕೋಸ್ಕರ. ಇವತ್ತು ಇದು ಬೆಳ್ಳಿದೆಲ್ಲ ನಂದು ಹಳತು ನೋಡಿ. ಇದು ದೃಷ್ಟಿಮಣಿ, ಮಕ್ಕಳಿಗೆ ನಾವು ಕುತ್ತಿಗೆಗೆ ಹಾಕ್ತೇವಲ್ಲ ಅದು ವರ್ಷ ಇದ್ದಿದ್ದು. ಒಂದು ಇನ್ನೂ ಎರಡು ಇರಬೇಕು, ಎಲ್ಲಿ ಉಂಟು ಅಂತೇಳಿ ಇನ್ನು ಹುಡುಕಬೇಕು. ಇದೆಲ್ಲ ಕಪ್ಪಾಗ್ತದೆ ಅವನಿಗೆ ಕುತ್ತಿಗೆ ಹಾಕಿದರೆ. ಅದೆಲ್ಲ ಹಾಗೇನೆ ಇತ್ತು. ಹಾಗೆಯೇ ಅದು ಹಸ್ಬೆಂಡಿದ್ದು ಕೈದು ಬ್ರೇಸ್ಲೆಟ್ ಬೆಳ್ಳಿದ್ದು. ಹಾಗೆ ಇದು ಸೊಂಟದ್ದು, ಮಕ್ಕಳಿಗೆ ಸೊಂಟಕ್ಕೆ ಯೂಸ್ ಮಾಡ್ತಾರಲ್ಲ ಅದು. ನೋಡಿ, ನಂದು ಕನ್ನಡಕ ಕಟ್ಟಾಗಿದೆ ನೋಡಿ. ಈ ಸೈಡ್ ನೋಡುವಾಗ ಗೊತ್ತಾಗ್ತದೆ ನೋಡಿ, ಒಂದು ಸೈಡ್ ಕ್ರಾಸ್ ಆಗಿದೆ ನೋಡಿ. ಇದಕ್ಕೆ ಫೆವಿಕ್ವಿಕ್ ಹಾಕಿ ಸ್ವಲ್ಪ ದಿನದಿಂದ ಯೂಸ್ ಮಾಡ್ತಾ ಇದ್ದೆ. ಇನ್ನದು ಸರಿ ಬರೋದಿಲ್ಲ. ಇನ್ನು ಸಡನ್ ಕಟ್ಟಾದರೆ ಮತ್ತೆ ನನಗೆ ಕನ್ನಡಕ್ಕೆ ಇಲ್ಲ, ಕನ್ನಡಕ್ಕೆ ಇಲ್ಲದಿದ್ದರೆ ನನಗೆ ಕಣ್ಣು ತುಂಬಾ ಇದಾಗ್ತದೆ. ಅದಕ್ಕೋಸ್ಕರ ಹೋಗಿ ಚೇಂಜ್ ಮಾಡಿ ಬರುವ ಅಂತ ಹೇಳಿ. ನೋಡಿ, ಗಮ್ ಗೊತ್ತಾಗ್ತದೆ, ಗಮ್ ಹಾಕಿದ್ದೆ ನೋಡಿ. ಇದು ಗಮ್ ಹಾಕಿ ಕೂರಿಸಿದ್ದೆ. ಅದು ಸ್ಕ್ರೂ ಹಾಕಲಿಕ್ಕೆ ಆಗ್ತದೆ ಅಂತ ಹೇಳಿ ಅವ್ರ ಹತ್ರ ಕೇಳಿದ್ವಿ, ಆಗುದಿಲ್ಲ ಅಂತ ಹೇಳಿದರು ಅವತ್ತು. ಆಮೇಲೆ ನಾನು ಹಾಗೆಯೇ ಗಮ್ ಹಾಕಿ ಯೂಸ್ ಮಾಡ್ತಾ ಇದ್ದೆ, ಇನ್ನು ಚೇಂಜ್ ಮಾಡುವ ಅಂತ ಹೇಳಿ. ಈಗ ಇನ್ನು ಹೊರಟದ್ದು. ಇವತ್ತು ಮಳೆ ಸ್ವಲ್ಪ ಕಮ್ಮಿ ಉಂಟು, ಸ್ವಲ್ಪ ಬಿಸಿಲು ಬರುವ ಹಾಗೆ ಉಂಟು. ಆದರೆ ಹನಿ ಹನಿ ಬರ್ತಾ ಉಂಟು. ನೋಡಬೇಕು ಬಿಸಿಲು ಬರ್ತದಾ ಮಳೆ ಕಮ್ಮಿ ಆಗ್ತದ ಅಂತ ಹೇಳಿ. ನೋಡಿ, ನಮ್ಮ ಫಲ್ಗುಣಿ ನದಿ ಹೇಗೆ ತುಂಬಿ ಹರಿತಾ ಉಂಟು. ನಿನ್ನೆಲ್ಲ ಜೋರು ಮಳೆ ಇತ್ತಲ್ಲ, ಹಾಗಾಗಿ ಮಳೆಗೆ ಯಾರು ಅಷ್ಟು ಹೊರಗಡೆ ಹೋಗುದಿಲ್ಲ ನೋಡಿ, ಖಾಲಿ ಖಾಲಿ ಉಂಟು. ಈಗ ಒಂದು 10 ಗಂಟೆಯ ಸಮಯ ನೋಡಿ ಅಂತೆ, ಜನನೇ ಇಲ್ಲ ಯಾರು ಅಷ್ಟು. ಯಾರಿಗೆ ಅಗತ್ಯ ಕೆಲಸ ಇರ್ತದೆ ಅವರು ಹೊರಡ್ತಾರೆ, ಇಲ್ಲದ್ರೆ ಯಾರೂ ಇಲ್ಲ. ನೋಡಿ, ನಮ್ಮದು ಇದುವೇ ಶಾಪು, ಟ್ರೂ ವಿಷನ್ ಅಂತ ಹೇಳಿ.
ನೋಡಿ, ಈ ರೀತಿ ಎಲ್ಲ ಇತ್ತು. ಅವರು ಹೇಳಿದರು ಚಾಯ್ಸ್ ಮಾಡಿ ಅಂತ ಹೇಳಿ. ನಾನು ಕೂಡ ಚಾಯ್ಸ್ ಮಾಡ್ತಾ ಇದ್ದೇನೆ, ನೋಡುವ ಯಾವುದು ಅಂತೇಳಿ. ಚೇಂಜ್ ಮಾಡಿಸ್ತಾ ಇದ್ದೇನಲ್ಲ ಈ ಸರ್ತಿ. ಅವ್ರು ಹೇಳಿದರು ಬೇರೆ ಟೈಪ್ ತಗೊಳ್ಳಿ, ಯಾವಾಗಲೂ ಸೇಮ್ ಯಾಕೆ ಅಂತ ಹೇಳಿ. ಹಾಗಾಗಿ ನೋಡಿ, ಇಟ್ಟು ಇಟ್ಟು ನೋಡ್ತಾ ಇದ್ದೇನೆ ಯಾವುದು ಚೆಂದ ಕಾಣ್ತದೆ, ಸೂಟ್ ಆಗ್ತದೆ ಫೇಸಿಗೆ ಅಂತ ಹೇಳಿ. ನನಗೆ ಈ ರೀತಿದ್ದು ದೊಡ್ಡದು ಇಟ್ಟು ಇಟ್ಟುಂಟಲ್ಲ, ಈಗ ನನಗೆ ಬೇಡ ಅಂತೇಳಿ ಆಯಿತು. ನಾನು ಹೇಳಿದೆ ಯಾವುದು ಸಣ್ಣ ಸೈಜಲ್ಲಿ ಇರ್ತದೆ ಅದು ತೋರಿಸಿ, ನನಗೆ ಇದು ಬೇಡ ಈ ಸರ್ತಿ ಅಂತ ಹೇಳಿ. ಅವ್ರು ಹೇಳ್ತಿದ್ರು ನಿಮ್ಮ ಫೇಸಿಗೆ ದೊಡ್ಡದು ಚೆಂದ ಕಾಣ್ತದೆ ಅಂತ ಹೇಳಿ. ಹಾಗಾಗಿ ನೋಡಿ, ಅದೇ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಒಂದು ಸೆಲೆಕ್ಟ್ ಮಾಡಿದ್ದೇನೆ, ಸ್ವಲ್ಪ ಸೈಜ್ ಕಮ್ಮಿ ಇರೋದು. ನೋಡಿ, ಇದು ಸೆಲೆಕ್ಟ್ ಮಾಡಿದ್ದೇನೆ. ಇದು ಸೆಲೆಕ್ಟ್ ಮಾಡಿ ಕೊಟ್ಟು ಬಂದಿದ್ದೇನೆ. ಅದು ಅದಕ್ಕೆ ಗ್ಲಾಸ್ ಇನ್ನೂ ಆಗಬೇಕಲ್ವ. ಹಾಗೆ ಫ್ರೂಟ್ಸ್ ತಗೊಳ್ಳುವ ಅಂತ ಹೇಳಿ ಇಲ್ಲಿ ಬಂದ್ವಿ. ಈಗ ಮಾವಿನ ಹಣ್ಣಿದು ಸೀಸನ್ ಅಲ್ವಾ, ಮಾವಿನ ಹಣ್ಣು ತಿಂದಷ್ಟು ಸಾಕಾಗೋದಿಲ್ಲ. ಈ ಮಲ್ಲಿಕ ನೋಡುವಾಗ ಬಾಯಲ್ಲಿ ನೀರು ಬರ್ತದೆ. ಹಾಗಾಗಿ ಮಲ್ಲಿಕ ತಗೊಳ್ತಾ ಇದ್ದೇವೆ ನಾವು ಕೂಡ. ಕೆಜಿಗೆ 120 ಅಂತ ಹೇಳ್ತಾರೆ. ಎಷ್ಟು ಮಾವಿನ ಹಣ್ಣು ಆಗ್ತಾ ಉಂಟು, ಅಲ್ಲಿ ಇಲ್ಲಿ ಬಿಸಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಲ್ವಾ, ಪಾಪ ಅವರಿಗೆ ಸಹ ಲಾಸ್ ಅಲ್ವಾ. ವರ್ಷದಲ್ಲಿ ಒಂದು ಸರ್ತಿ ಅಲ್ವಾ ಮಾವಿನ ಹಣ್ಣು ಕೂಡ ಸೀಸನ್. ಮತ್ತೇನು ಮಳೆ ಎಲ್ಲ ಜಾಸ್ತಿ ಆದರೆ ಯಾರು ತಿಂತಾರೆ? ಫ್ರೀ ಕೊಟ್ಟರು ತಿನ್ನೋದಿಲ್ಲ. ಶೀತ ಜ್ವರ ಎಲ್ಲ ಇರುವಾಗ ಯಾರು ಮಾವಿನ ಹಣ್ಣು ತಿನ್ನೋದಿಲ್ಲಲ್ಲ. ಈಗ ಮಳೆ ಸ್ವಲ್ಪ ಕಮ್ಮಿ ಉಂಟಲ್ಲ, ಈಗ ಸ್ವಲ್ಪ ಸೇಲ್ ಆಗ್ತದೆ ಅವರಿಗೆ ಸಹ. ಹಾಗೆಯೇ ಫ್ರೂಟ್ಸ್ ತೊಗೊಂಡಾದ ನಂತರ ಇಲ್ಲಿ ಬೆಳ್ಳಿದ್ದು ನಂದು ಚೇಂಜ್ ಮಾಡಲಿಕ್ಕಿತ್ತಲ್ಲ, ವರ್ಷಕ್ಕೊಂದು ಚೈನ್ ಬೇಕಿತ್ತು. ಹಾಗೆ ನನ್ನ ಹಸ್ಬೆಂಡಿದ್ದು ಕೈಗೆ ಅವರಿಗೊಂದು ಬ್ರೇಸ್ಲೆಟ್ ಬೇಕಿತ್ತು. ಅಂದರೆ ಅವ್ರದ್ದು ಬೆಳ್ಳಿದ್ದು ಕೊಡ್ತಾ ಇದ್ದಾರೆ, ಹಳತ್ತಾಗಿತ್ತು ಅದು, ಕಟ್ಟಾಗಿತ್ತು, ಅದಕ್ಕೋಸ್ಕರ ಚೇಂಜ್ ಮಾಡ್ತಾ ಇದ್ದಾರೆ. ನೋಡಿ, ಈ ಸರ್ತಿ ಇದು ತಗೊಂಡೆ, ಕಪ್ಪು ಮತ್ತು ಕೆಂಪು ಕಾಯಿದು. ಫಸ್ಟ್ ಅದು ಸೆಲೆಕ್ಟ್ ಮಾಡಿದ್ದೆ ಫಸ್ಟ್ ಒನ್, ಅದು ಬೇಡ ಕಲರ್ ಕಲರ್ದು ಅಂತ ಹೇಳಿ ಬ್ಲ್ಯಾಕ್ ಮತ್ತು ರೆಡ್ ಬೀಡ್ಸಿದ್ದಿತ್ತು. ಅವ್ರು ಹೇಳಿದರು ಬಾಯ್ ಬೇಬಿ ಅಲ್ಲ, ಅವನಿಗೆ ಅದು ತಗೊಳ್ಳಿ ಅಂತ, ಹುಡುಗ ಹುಡುಗ ಅಲ್ವಾ, ಗರ್ಲ್ಸಿಗೆ ಆದರೆ ಅದಾಗ್ತದೆ, ಇದು ತಗೊಳ್ಳಿ ಚೇಂಜ್ ಮಾಡಿ ಅಂತ ಹೇಳಿ ಅದಕ್ಕೆ ಚೇಂಜ್ ಮಾಡಿದೆ. ಹಾಗೆಯೇ ಒಳ್ಳೆ ಒಳ್ಳೆ ಸರ, ನೆಕ್ಲೆಸ್, ಸಣ್ಣ ಕರಿಮಣಿ, ಸಣ್ಣ ಸಣ್ಣ ಇಯರಿಂಗ್ಸ್ ಕಲೆಕ್ಷನ್ ತುಂಬ ಉಂಟು ಇಲ್ಲಿ. ಇದು ಕೈಕಂಬದಲ್ಲಿ ರತ್ನಶ್ರೀ ಜುವೆಲರ್ಸ್ ಅಂತ. ಈ ಕಡೆ ಇರುವವರಿಗೆ ಗೊತ್ತಾಗ್ಬೋದು ಎಲ್ಲಿ ಅಂತ ಹೇಳಿ. ನಾನು ಅವ್ರ ಹತ್ರ ಕೇಳಿದೆ ವಿಡಿಯೋ ಮಾಡ್ಬೋದಾ ಅಂತ ಹೇಳಿ, ವಿಡಿಯೋ ಮಾಡಿ ಅಂತ ಹೇಳಿದರು. ಅವ್ರ ಹತ್ರ ಪರ್ಮಿಷನ್ ತೊಗೊಂಡೆ ನಾನು ಕ್ಲಿಪ್ಪಿಂಗ್ ತೊಗೊಂಡದ್ದು. ಈಗ ಅಲ್ಲಿದ್ದು ಕೆಲಸ ಆಯಿತು ನಮ್ಮದು, ಬೆಳ್ಳಿ ತೊಗೊಂಡಾಯಿತು. ಈಗ ಹೊರಟ್ವಿ. ಇಷ್ಟರವರೆಗೆ ಮಳೆ ಬರಲಿಲ್ಲ, ಈಗ ಮೋಡ ಕಟ್ಟಿದೆ, ಇನ್ನು ಮಳೆ ಬರುವ ಸಾಧ್ಯತೆ ಉಂಟು. ಹಾಗೆಯೇ ನನಗೆ ಅಂತೂ ತುಂಬಾ ತಲೆನೋವ್ತಾ ಇತ್ತು. ನೋಡಿ, ಇದು ನಮ್ಮದು ಹಕ್ಕಿ ಮತ್ತು ಅಕ್ವೇರಿಯಮ್ಗೆ ಹಾಕೋ ಫಿಶ್ ಇದ್ದು ಶಾಪು. ನಮಗೆ ಅಲ್ಲಿಂದ ಮೀನು ತಗೊಳ್ಲಿಕ್ಕಿತ್ತು, ಅಷ್ಟು ತರಲಿಕ್ಕೆ ಹೇಳಿದ್ದಾನೆ ಅವನು. ಅಕ್ವೇರಿಯಮಲ್ಲಿ ಒಂದೇ ಮೀನಿರೋದು, ಒಂದು ತಗೊಂಡು ಬನ್ನಿ ಅಂತ ಹೇಳಿದ್ದಾನೆ. ಅದಕ್ಕೆ ಇಲ್ಲೇ ಪಕ್ಕದಲ್ಲಿ ಶಾಪ್ ಇತ್ತಲ್ಲ ಕಾಫಿದ್ದು, ಅದಕ್ಕೆ ಇಲ್ಲೇ ನಿಲ್ಲಿಸಿದರು. ಕಾಫಿ ಕೂಡ ಇಲ್ಲೇ ಕುಡಿಯುವ, ಆಮೇಲೆ ನಾನು ಮೀನು ಹೋಗಿ ತರ್ತೇನೆ ಅಂತ ಹೇಳಿದರು. ನಾನು ಹೋಗಲಿಲ್ಲ, ಕಾಫಿ ಶಾಪಿಗೆ ಹೋಗಲಿಲ್ಲ, ಇಲ್ಲೇ ತಗೊಂಡು ಬರ್ತೇನೆ ಅಂತ ಹೇಳಿದರು. ಖಾಲಿ ಕಾಫಿ ಮಾತ್ರ ಬೇಕಿತ್ತು ನಮಗೆ, ತಿಂಡಿ ಏನು ಬೇಡ ಇತ್ತು. ಚಪಾತಿ ತಿಂದು ಬಂದಿದ್ದೇವಲ್ಲ, ಚಪಾತಿ ತಿಂದರೆ ಮತ್ತೆ ಹಸಿವಾಗೋದಿಲ್ಲ ಅಷ್ಟು ಬೇಗ, ಅದಕ್ಕೋಸ್ಕರ. ನೋಡಿ, ಈ ಮಳೆಯ ವೆದರಿಗೆ ಬಿಸಿ ಬಿಸಿ ಕಾಫಿ ಒಳ್ಳೆಯದಾಗ್ತದೆ. ಇದೇ ಪ್ಲೇಸಲ್ಲಿ ಸಮ್ಮರ್ ಸೀಸನಲ್ಲಿ ಉಂಟಲ್ಲ ನಿಮಗೆ ಶುಗರ್ ಕೇನ್ ಜ್ಯೂಸಿದ್ದು ಸ್ಟಾಲ್ ಹಾಕ್ತಾರೆ ಇಲ್ಲಿ. ಇಲ್ಲಿ ನಾವು ಶುಗರ್ ಕೇನ್ ಜ್ಯೂಸ್ ಕುಡಿತಾ ಇದ್ವಿ. ಅದೇ ಪ್ಲೇಸಲ್ಲಿ ಇವತ್ತು ರೈನಿ ಸೀಸನ್ಗೆ ಇಲ್ಲಿ ಕಾಫಿ ಕುಡಿತಾ ಇದ್ದೇವೆ. ನೋಡಿ ಎಷ್ಟು ವ್ಯತ್ಯಾಸ ಉಂಟಲ್ಲ, ವೆದರ್ ಚೇಂಜ್ ಆಗುವಾಗ ನಾವು ಕೂಡ ಚೇಂಜ್ ಆಗ್ತೇವೆ. ಇಲ್ಲದಿದ್ದರೆ ಈ 11:30 ಗಂಟೆ ಆಗ್ತಾ ಬಂತು. ಈ 11:30 ಗಂಟೆಗೆ ಬಿಸಿ ಬಿಸಿ ಕಾಫಿ ಯಾರು ಕುಡಿತಾರಲ್ವ? ವೆದರ್ ಆ ರೀತಿ ಇತ್ತಲ್ವ, ಅದಕ್ಕೋಸ್ಕರ ಕಾಫಿ ಕುಡಿತಾ ಇದ್ದೆ. ಮತ್ತು ನನಗೆ ತಲೆನೋವು ಆಗ್ತಾಯಿತ್ತು ಜಾಸ್ತಿ, ಒಂಥರ ಶೀತ ಆಗುವ ಥರ. ಅದಕ್ಕೋಸ್ಕರ ಸ್ವಲ್ಪ ಕಾಫಿ ಕುಡಿದ್ರೆ ರಿಲ್ಯಾಕ್ಸ್ ಆಗ್ತದೆ ಅಂತ ಹೇಳಿ ಕಾಫಿ ಕುಡಿತಾ ಇದ್ದೇನೆ. ಅಷ್ಟೊತ್ತಿಗೆ ಹಸ್ಬೆಂಡ್ ಹೋಗಿ ಮೀನು ತಂದರು ನೋಡಿ, 2 ಮೀನು ತಗೊಂಡು ಬಂದರು. ಆಮೇಲೆ ಹೇಳಿದರು, ಮೊಬೈಲ್ ಕೊಡು, ನಾನು ನಿಮಗೆ ವೀಡಿಯೋ ಮಾಡಿ ಬರ್ತೇನೆ, ತುಂಬ ಚಂದ ಚಂದ ಹಕ್ಕಿ ಬಂದಿದೆ ಅಂತ ಹೇಳಿ. ಅವರೇ ಪಾಪ ಹೋಗಿ ನನಗೆ ವೀಡಿಯೋಸ್ ಮಾಡಿ ತಗೊಂಡು ಬಂದರು. ವರ್ಷಗಂಟಲ್ಲ ಇದೆಲ್ಲ ತುಂಬ ಇಷ್ಟ, ಈ ಹಕ್ಕಿಯನ್ನೆಲ್ಲ ಮನೆಯಲ್ಲಿ ಕೊಂಡೋಗಿ ಸಾಕಬೇಕು ಅಂತ ಹೇಳಿ. ಆದರೆ ಎಂತ ಗೊತ್ತಾ, ಅವನಿಗೆ ಸ್ವಲ್ಪ ಅಸ್ತಮ ಮತ್ತು ಅಲರ್ಜಿ ಪ್ರಾಬ್ಲಮ್ ಇರೋದ್ರಿಂದ ಇದೆಲ್ಲ ಸಾಕಲಿಕ್ಕೆ ಆಗೋದಿಲ್ಲ ಮನೆಯಲ್ಲಿ. ಇದನ್ನು ಸಾಕಿದರೆ ಜಾಸ್ತಿ ಆಗ್ತದೆ ಅಸ್ತಮ ಎಲ್ಲ. ಅದಕ್ಕೋಸ್ಕರ ಅವನಿಗೆ ಗೊತ್ತಾಗ್ತದೆ, ಈಗ ನಾವು ಹೇಳ್ತೇವಲ್ಲ ಇದು ಬೇಡ ನಿನಗೆ ಆಗೋದಿಲ್ಲ ಅಂತ ಹೇಳಿ, ಹಾಗಾಗಿ ಸುಮ್ಮನಿದ್ದಾನೆ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ಅಪ್ಪನನ್ನು ಕಿರಿಕಿರಿ ಮಾಡಿ ಅಪ್ಪ ಮಗ ಹೋಗಿ ತಗೊಂಡು ಬರ್ತಿದ್ರು ಹೇಗಾದರೂ ಒಂದೆರಡು ಹಕ್ಕಿ. ಅವನ ಹೆಲ್ತಿಗೆ ಆಗೋದಿಲ್ಲ, ಅದರಿಂದಾಗಿ ಇದನ್ನು ತಗೊಂಡು ಬರಲಿಲ್ಲ ಇಷ್ಟರವರೆಗೆ ಮನೆಗೆ. ಇಲ್ಲದಿದ್ದರೆ ಅವನಿಗೆ ಮನಸ್ಸುಂಟು ತಗೊಂಡು ಹೋಗಲಿಕ್ಕೆ, ನಾನು ಬಿಡುವುದಿಲ್ಲ ಅಂತ ಹೇಳಿ ಮಾತ್ರ ಸುಮ್ಮನೆ ಕೂತಿದ್ದಾನೆ. ಅದಕ್ಕೋಸ್ಕರ ಅವನಿಗೆ ಬೇಜಾರು ಮಾಡೋದು ಬೇಡ ಅಂತೇಳಿ ಅಕ್ವೇರಿಯಮಲ್ಲಿ ಒಂದು ಮೀನೊಂದು ತಂದು ಕೊಡ್ತಾ ಇರ್ತೇವೆ. ಅದು ಎಷ್ಟು ಸಾಯ್ತದೆ ಅಷ್ಟು ತಂದು ಕೊಡ್ತಾ ಇರ್ತೇವೆ. ಅಂದರೆ ಅದು ಮೀನು ಜಾಸ್ತಿ ಸಮಯ ಬದುಕುವುದಿಲ್ಲ, 1 ವರ್ಷ 2 ವರ್ಷ ಬದುಕ್ತದೆ, ಮತ್ತು ಸಾಯ್ತದೆ ಅದು. ಆದರೆ ಸತ್ತ ಹಾಗೆ ನಾವು ತಂದು ಹಾಕ್ತಾ ಇರ್ತೇವೆ. ಹಾಗೆಯೇ ಪಕ್ಕದಲ್ಲಿ ಉಂಟಲ್ಲ ಇದುಂಟು ಶಿಲ್ಪಿಯವರದ್ದು ವರ್ಕ್, ಶಿಲ್ಪ ಕಲೆ ಮಾಡ್ತಾರಲ್ವ, ಕಲ್ಲಲ್ಲಿ ಕೆತ್ತನೆ ಮಾಡ್ತಾರಲ್ವ, ಅವ್ರದ್ದು ಶಾಪ್ ಇತ್ತು. ಇಲ್ಲಿ ನೋಡಿ ಆದಿ ಶಂಕರಾಚಾರ್ಯರದ್ದು ವಿಗ್ರಹ ಎಷ್ಟು ಚಂದ ಮಾಡಿ ಕೆತ್ತಿದ್ದಾರಲ್ವ. ಇದೊಂದು ಎಷ್ಟು ಒಳ್ಳೆಯ ಟ್ಯಾಲೆಂಟ್ ಅಲ್ವ, ಒಂದು ಕಲ್ಲನ್ನು ಎಷ್ಟು ಚಂದ ಮಾಡ್ತಾರೆ ನೋಡಿ, ಕೆತ್ತಿ ಕೆತ್ತನೆ ಮಾಡಿ ಅದಕ್ಕೆ ಬಣ್ಣ ಹೊಡೆದು ಎಷ್ಟು ಚಂದ. ಬುದ್ಧ ಅಂತ ಇದನ್ನು ನೋಡಿದರೆ ನೋಡ್ತಾನೇ ಇರಬೇಕು ಅಂತ ಆಗ್ತದೆ. ನನಗೆ ಬುದ್ಧ ಅಂದರೆ ತುಂಬಾ ಇಷ್ಟ. ಬುದ್ಧಂದು ಈ ರೀತಿ ವಿಗ್ರಹ ಒಂದು ಆಸೆ ಉಂಟು ತಗೊಳ್ಬೇಕು ಅಂತ ಹೇಳಿ, ನೋಡುವ ಯಾವಾಗ ಟೈಮ್ ಬರ್ತದೆ ಅಂತ ಹೇಳಿ. ನೋಡಿ ಈ ರೀತಿ ದೇವರದ್ದು ವಿಗ್ರಹ ನೋಡಿ, ಈ ರೀತಿದ್ದು ಬುದ್ಧ, ಅದು ಆಗ ತೋರಿಸಿದ್ದು ವೈಟ್ ಕಲರ್, ಇದು ಬ್ಲ್ಯಾಕ್ ಕಲರ್, ಸ್ಟೋನ್ ಕಲರಲ್ಲಿ ನೋಡಿ. ನನಗೆ ಇಂಥದ್ದು ಇಷ್ಟ, ಸ್ಟೋನ್ ಕಲರಲ್ಲಿ ಉಂಟಲ್ಲ ಬುದ್ಧ, ಅದು ಇಷ್ಟ. ನೋಡಿ ಫಿಶ್ ಎರಡಂತೆ, 70 ರುಪೀಸಿಗೆ ಎರಡಂತೆ, ಎರಡು ತಗೊಂಡು ಬಂದಿದ್ದಾರೆ. ಇದನ್ನೀಗ ತಗೊಂಡು ಹೋಗಬೇಕು. ಇನ್ನು ಅಷ್ಟು ಇದು ಸ್ಕೂಲಿಗೆ ಹೋಗ್ಲಿಕ್ಕುಂಟು ನನಗೆ. ಸ್ಕೂಲಿಗೆ ಹೋಗಿ ಆ ನಂತರ ಮನೆಗೆ ಹೋಗೋದು. ನೋಡಿ ಮಳೆ ಬಂದು ಹೇಗೆ ಆಗಿದೆ ನಮ್ಮ ಕಡೆ ಎಲ್ಲ. ಈ ಕಡೆ ಕೆಳಗಡೆ ಎಲ್ಲ ಮನೆ ಉಂಟು, ಹೇಗೆ ಕಾಣ್ತಾ ಉಂಟು ನೋಡಿ. ಅದು ನೀರು ಬಂದಿದ್ದು, ನದಿ ಹತ್ತಿರ ಉಂಟಲ್ಲ, ನದಿದ್ದು ನೀರು ಆ ಕಡೆ ಬರುದು ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ ಅದು ನೀರು.
ಹಾಗೆಯೇ ಅಡ್ಡೂರಲ್ಲಿ ನನಗೆ ಒಣ ಮೀನು ತಗೊಳ್ಲಿಕ್ಕಿತ್ತು. ಅಂದರೆ ಇನ್ನು ಮಳೆಗಾಲ ಅಲ್ವಾ, ಸರಿ ಮೀನೆಲ್ಲ ಬರುವುದಿಲ್ಲ. ಆವಾಗ ಒಣ ಮೀನಿದು ಸಾರೆಲ್ಲ ಒಳ್ಳೆಯದಾಗ್ತದೆ. ನಾನು ಯಾವಾಗಲೂ ಇವರ ಶಾಪಲ್ಲೇ ತಗೊಳ್ಳೋದು, ನೀವು ನೋಡಿರ್ಬೋದಲ್ಲ ನನ್ನ ವ್ಲಾಗಲ್ಲಿ. ಹಾಗಾಗಿ ಸ್ವಲ್ಪ ಮೀನು ತಗೊಳ್ಳುವ ಅಂತೇಳಿ ಬಂದಿದ್ದೇನೆ. ಹಾಗೆ ಸಿಲ್ವರ್ ಫಿಶ್ ಉಂಟಲ್ಲ, ನಾವಿಲ್ಲಿ ಕೊಲ್ಲತ್ತಾರು ಅಂತ ಹೇಳ್ತೇವೆ, ಅದು ತಗೊಂಡೆ. ಹಾಗೆಯೇ ನಂಗಂದರೆ ಸಿಪ್ಪೆ ತೆಗೆಯುವ ಮೀನು ಉಂಟಲ್ಲ ಅದು. ಹಾಗೆಯೇ ಬಲ್ಯಾರ್ ಸ್ವಲ್ಪ ತಗೊಂಡದ್ದು. ಎಷ್ಟು ತಗೊಂಡಿದ್ದೇನೆ, 3 ಬಗೆ ಮೀನು ತಗೊಂಡಿದ್ದೇನೆ. ನನಗೆ ಸಾಕು. ನನಗೆ ಇದೊಂದು 10 ಸರ್ತಿ ಪದಾರ್ಥ ಮಾಡ್ಬೋದು, ಚಟ್ನಿ ಪದಾರ್ಥ ನನಗೆ ಸಾಕು. ನಾನು ಜಾಸ್ತಿ ಕೊಂಡೋಗಿ ಇಡೋದಿಲ್ಲ. ಅಲ್ಲಿಂದ ವರ್ಷಿದು ಸ್ಕೂಲಿಗೆ ಬಂದಿದ್ದೇನೆ. ಸ್ಕೂಲಲ್ಲಿ ಕೂಡ ಕೆಲಸ ಆಯಿತು. ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಫ್ ಡೇ. ಹಾಗಾಗಿ ವರ್ಷ ಹೇಳಿದ್ದಾನೆ, ನಾನು ಸ್ಕೂಲ್ ಬಿಡುವ ಟೈಮಿಗೆ ಬನ್ನಿ, ನಾನಿವತ್ತು ನಿಮ್ಮ ಜೊತೆ ಬರ್ತೇನೆ ಮನೆಗೆ ಅಂತ ಹೇಳಿ. ನೋಡಿ, ವರ್ಷ ಬಂದ. ಸ್ಕೂಲ್ ಬಿಡುವ ಟೈಮಿಗೆ ಬಂದ್ವಿ ನಾವು. ನಮ್ಮದು ಕೆಲಸ ಕೂಡ ಆಯಿತು. ವರ್ಷ ಕೂಡ ರೆಡಿಯಾಗಿ ಸಿಕ್ಕಿದ್ದಾನೆ ನಮಗೆ. ಸ್ಕೂಲ್ ಬಿಡುವ ಟೈಮಿಗೆ ಬಂದಿರೋದ್ರಿಂದ ಅವನಿಗೆ ತುಂಬಾ ಖುಷಿ ಆಯಿತು. ಮೀನು ಅವನಿಗೆ ಸರ ತರಲಿಕ್ಕೆ ಹೇಳಿದ್ದಾನೆ, ಅದರದ್ದು ನೆನಪಿಲ್ಲ ಚೇಂಜ್ ಮಾಡಿ ತಂದ್ರ ಅಂತೇಳಿ. ಮೀನು ನೋಡಿ ಲೋಕೆಲ್ಲ ಅವನಿಗೆ. ಅದರ ನನ್ನ ಹತ್ರ ಇತ್ತು ಈ ಕಡೆ, ಅದನ್ನು ತಗೊಂಡು ಆ ಕಡೆ ಇಟ್ಕೊಂಡಿದ್ದಾನೆ ನೋಡಿ. ನೋಡಿ, ಮೀನನ್ನು ತಂದು ಅಕ್ವೇರಿಯಮ್ಗೆ ಹಾಕಿ ಕೂಡ ಆಯಿತು. ಈಗ ಅದು ಒಂದೇ ಇತ್ತಲ್ಲ ಫಸ್ಟ್, ನೋಡಿ ಇದು ತುಂಬ ಓಡಾಡ್ತಾ ಉಂಟಲ್ಲ, ಅದು ಇದ್ದದ್ದು ಮನೆಯಲ್ಲಿ, ಅದು ಎರಡು ಹೊಸತ್ತು. ಈಗ ಅದಕ್ಕೆ ಸೆಟ್ ಆಗಲಿಕ್ಕೆ 1 ಗಂಟೆ ಬೇಕಾಗ್ತದೆ, 1-2 ಗಂಟೆ, ಮತ್ತೆ ಸರಿ ಆಗ್ತದೆ. ಅಷ್ಟರವರೆಗೆ ಅದು ಸ್ವಲ್ಪ ಟೆನ್ಷನಲ್ಲಿ ಆಚೆ ಈಚೆ ಓಡಾಡ್ತಾ ಇರ್ತದೆ. ನೋಡಿ, ಅದರದ್ದು ಫುಡ್ಡು ನಾನು ಬಾಟ್ಲಿಗೆ ಹಾಕಿಟ್ಟಿದ್ದೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕಮೆಂಟ್ ಮಾಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.